ಹೇಳಿರುವಂತದ್ದು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಂಟಿನ್ಯೂ ಆಗಬೇಕು. ಯಾಕೆ ಈ ಮಾತನ್ನು ಹೇಳ್ತಿದ್ದಾರೆ? ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ನಲ್ಲಿ ಚರ್ಚೆ ಆಗ್ತಾ ಇದೆ, ಅಧಿಕಾರ ಹಂಚಿಕೆ ಅನ್ನೋದು, ಪವರ್ ಶೇರಿಂಗ್ ಅಂತಂದ್ರೆ ಮಾತುಕತೆ ಆಗಿದೆ. ಅದು ಕೊಟ್ಟ ಮಾತಿನಂತೆ ಸಿದ್ದರಾಮಯ್ಯ ನಡ್ಕೊಳ್ಬೇಕು ಅನ್ನೋ ಮಾತನ್ನ ಡಿ.ಕೆ. ಶಿವಕುಮಾರ್ ಬಣದಲ್ಲಿರ್ತಕ್ಕಂಥ ಶಾಸಕರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ.
ನಾನು ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಈ ಒಂದು 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಂತಾದ್ರೆ ಈ ಶೋಷಿತ ಸಮುದಾಯಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ದೇ ಆಗಿದೆ. ಅದರಲ್ಲೂ ಶೋಷಿತ ಸಮುದಾಯಗಳು ನಮ್ಮ ಅಗ್ರಗಣ್ಯ ನಾಯಕ ಅಂತಂದ್ರೆ ಸಿದ್ದರಾಮಯ್ಯ ಅಂತ ಅನ್ನೋದನ್ನ ಒಪ್ಕೊಂಡು ಅವರು ಮುಖ್ಯಮಂತ್ರಿಗಳು ಆಗ್ತಾರೆ ಅಂತ ಅನ್ನೋ ದೃಷ್ಟಿಯಲ್ಲಿ ಈ ಒಂದು ಪಕ್ಷವನ್ನ ಬೆಂಬಲಿಸಿದ್ದಾರೆ. ಈ ಪಕ್ಷಕ್ಕೆ ಅತಿ ಹೆಚ್ಚಿನ ಒಂದು ಶಾಸಕರುಗಳನ್ನ ಆಯ್ಕೆ ಮಾಡುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಆ ಒಬ್ಬ ಅಹಿಂದ ನಾಯಕರನ್ನ ಇಳಿಸೋದಾದ್ರೆ ನಮ್ಮೆಲ್ಲರಿಗೂ ಅದು ದೊಡ್ಡ ಒಂದು ನೋವನ್ನ ಉಂಟು ಮಾಡ್ತದೆ ಅಂತಂದ್ರೆ ತಪ್ಪಾಗಲ್ಲ. ಆ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ 5 ವರ್ಷಗಳು ಮುಂದುವರಿಸಬೇಕು, ಮಧ್ಯದಲ್ಲಿ ಅವ್ರನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ ನಾವು ಮನವಿ ಮಾಡ್ತೀವಿ.
ಇದೇ ಮೊದಲ ಬಾರಿಗೆ ಒಕ್ಕಲಿಗ ಶ್ರೀಗಳು ಕೂಡ ಮಧ್ಯಪ್ರವೇಶ ಮಾಡಿದ್ದಾರೆ. ಡಿ.ಕೆ. ಶಿವಕುಮಾರ್ ಕೂಲಿ ಕೊಡ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಅವಕಾಶ ಮಾಡಿಕೊಡ್ಬೇಕು ಅಂತ. ಮತ್ತೆ ಒಕ್ಕಲಿಗ ಸಮಾಜದ ಮುಖಂಡರು ಕೂಡ ಒತ್ತಡವನ್ನು ಹಾಕಿದ್ದಾರೆ. ಹೈಕಮಾಂಡ್ ತೀರ್ಮಾನ ಮಾಡಬೇಕು ಶೀಘ್ರವೇ, ಇಲ್ಲ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಈಗ ಹೈಕಮಾಂಡ್, ಈಗ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರಾಗಿರೋದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾಗಿ ಅವ್ರ ಕೂಲಿಯನ್ನು ಕೂಡ ಕೊಟ್ಟವ್ರೆ. ಕಾಂಗ್ರೆಸ್ ಪಕ್ಷ ಅವ್ರನ್ನ ಉಪಮುಖ್ಯಮಂತ್ರಿಗಳನ್ನು ಮಾಡಿ ಅದು ಕೇಳಿರುವಂತ ಒಳ್ಳೆ ಖಾತೆಗಳನ್ನು ಕೊಟ್ಟು ಅವರ ಒಂದು ಕೂಲಿಯನ್ನು ಕೊಟ್ಟವ್ರೆ. ಮತ್ತೆ ಯಾವ ಕೂಲಿ ಬಾಕಿ ಇಲ್ಲ. ಆದ್ರೆ ಬಾಕಿ ಇರುವಂತದ್ದು 2013ರಲ್ಲಿ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದಾಗ ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರಾದ್ರಲ್ಲ, ಅವ್ರ ಕೂಲಿನ ಯಾರು ಕೊಡ್ತಾರೆ? ಕೊಡ್ತಾರ ಇವರು? ಮೊದ್ಲು ಅವ್ರ ಕೂಲಿನ ಕೊಡ್ಲಿ, ಆಮೇಲೆ ಇವ್ರು ಕೇಳಲಿ.
ನಾಳೆ 29ನೇ ತಾರೀಕು ಹೈಕಮಾಂಡ್ ನಾಯಕರು ಕರೀತಾ ಇದ್ದಾರೆ. ಇಲ್ಲೊಂದ್ ಕಡೆ DCM ಮತ್ತೆ ಸಿಎಂ ಇಬ್ರು ಕೂಡ ಹೋಗ್ತಾ ಇದ್ದಾರೆ. ಒಂದ್ ವೇಳೆ ಏನಾದ್ರೂ ಅಲ್ಲಿ ಡಿಸಿಷನ್ ಮಾಡಿ ಇಲ್ಲೊಂದ್ ಕಡೆ ಹೈಕಮಾಂಡ್ ನಾಯಕರು ಅಧಿಕಾರವನ್ನ ಹಸ್ತಾಂತರ ಮಾಡಿ ಡಿ.ಕೆ. ಶಿವಕುಮಾರ್ ಅನ್ನೋ ಸೂಚನೆಯನ್ನು ಹೈಕಮಾಂಡ್ ಕೊಟ್ಟದ್ದೇ ಆದ್ರೆ ತಮ್ಮ ನಡೆ ಏನಿರುತ್ತೆ ಅಂತ?
ಅದು 29ರ ಮೇಲೆ ತೀರ್ಮಾನ ಮಾಡ್ತಾರೆ. ಈಗಾಗ್ಲೇ ನಾವೆಲ್ಲ ತಯಾರಾಗಿದ್ದೀವಿ. ಅದನ್ನ ಹೊರಗಡೆ ಹೇಳೋದು ಬೇಡ. 29ರ ನಂತರ ನಾವು ಅದನ್ನ ಕ್ಲಿಯರ್ ಮಾಡ್ತೀವಿ.
ಯಾಕಂದ್ರೆ ಈ ಮಾತು ಯಾಕೆ ಹೇಳಿದೆ ಸರ್, ಪೂರಕವಾಗಿ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಡಿ.ಕೆ. ಶಿವಕುಮಾರ್ ಶಾಸಕರನ್ನ ಮಾತಾಡಿಸುವಂತದ್ದು, ಮತ್ತೆ ಶಾಸಕರು ದೆಹಲಿಗೆ ಹೋಗಿ ಭೇಟಿ ಮಾಡುವಂತದ್ದು, ಮತ್ತೆ ಅದ್ರ ಜೊತೆಗೆ ಸಿದ್ದರಾಮಯ್ಯ ಇರತಕ್ಕಂತ ಒಂದಷ್ಟು ಆಪ್ತ ಬಣದ ಸಚಿವರನ್ನ, ಉದಾಹರಣೆಗೆ ಸತೀಶ್ ಜಾರಕಿಹೊಳಿ ಮತ್ತೆ ಜಾರ್ಜ್ ಇವ್ರನ್ನೆಲ್ಲ ಭೇಟಿ ಮಾಡೋದ್ರ ಮುಖಾಂತರ ಮತ್ತೆ ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಸಂಧಾನ ಮಾಡಿ ಹೈಕಮಾಂಡ್ ನಾಯಕರು ನನ್ನ ಪರವಾಗಿ ನಿಲ್ಲುತ್ತೆ, ಅಂತಿಮವಾಗಿ ನೀವು ಕೂಡ ಸಹಕಾರವನ್ನು ಮಾಡ್ಕೊಡಿ ಅನ್ನೋ ಮಾತನ್ನ ಡಿ.ಕೆ. ಶಿವಕುಮಾರ್ ಕೇಳ್ತಾರೆ. ಆ ಕಾರಣಕ್ಕೋಸ್ಕರ ಸರ್, ಅಂತಿಮವಾಗಿ ಹೈಕಮಾಂಡ್ ಕೂಡ ಡಿ.ಕೆ. ಶಿವಕುಮಾರ್ ಮಣೆ ಹಾಕ್ತಾರೆ ಅನ್ನೋ ಒಂದು ಇದೆ ಸರ್ ಚರ್ಚೆ.
ಈಗ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ಏನ್ ಹೇಳಿದ್ರು? ನಿಮ್ಮ ಮಾಧ್ಯಮಗಳಿಗೆ ಹೇಳಿದ್ರು, ನನ್ನ ಬೆಂಬಲ ಕೇಳಿದ್ರು. ಆದ್ರೆ ನಾನು ನೇರವಾಗಿ ನಿನ್ಗೆ ಬೆಂಬಲ ಕೊಡೋದಕ್ಕೆ ನನಗೆ ಸಾಧ್ಯ ಇಲ್ಲ. ನಮ್ಮ ನಾಯಕರಂತ ನಾವು ಸಿದ್ದರಾಮಯ್ಯನವ್ರನ್ನ ಗುರುತಿಸ್ಕೊಂಡಿದ್ದೀವಿ, ಅವ್ರ ಹಿಂದೆ ನಾವಿರ್ತೀವಿ ಅಂತ ಅನ್ನೋದನ್ನ ಅವರು ಸ್ಪಷ್ಟವಾಗಿ ಸ್ಪಷ್ಟಪಡಿಸಿ ಬಂದಿದ್ದಾರೆ. ಹಾಗಾಗಿ ಯಾವುದೇ ಆತಂಕ ಇಲ್ಲ. ಯಾವುದೇ ಅಹಿಂದ ನಾಯಕರುಗಳನ್ನ ಅವ್ರು ಭೇಟಿ ಮಾಡೋದು ಆತಂಕ ನಮ್ಗಿಲ್ಲ.
ಹಾಗಿದ್ರೆ ಕೊನೆ ಮಾತು ಸರ್, ಒಂದ್ ಕಡೆಗೆ ಸಿದ್ದರಾಮಯ್ಯ ಅವರಿಗೆ, ಮತ್ತೊಂದು ಕಡೆ ಹೈಕಮಾಂಡ್ ನಾಯಕರಿಗೆ ಏನ್ ರೀತಿ ಏನ್ ಸಲಹೆ ಕೊಡ್ತೀರಿ ಮುಖ್ಯವಾಗಿ ಈ ಒಂದು ಚರ್ಚೆ ನಡುವೆ?
ಸಿದ್ದರಾಮಯ್ಯನವ್ರನ್ನ 5 ವರ್ಷ ಮುಂದುವರಿಸಬೇಕು. ಏನಾದ್ರೂ ಅದರಲ್ಲಿ ಬದಲಾವಣೆ ಮಾಡ್ಬೇಕು ಅಂತ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೇ ಆದ್ರೆ ಅಹಿಂದ ವರ್ಗದಲ್ಲೇನೆ ಮುಖ್ಯಮಂತ್ರಿ ಆಗ್ಬೇಕು.